ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ತುಂಬಾ ದಿನ ಗ್ಯಾಪ್ ಆದ್ಮೇಲೆ ನಾನು ಒಂದು ವಿಡಿಯೋಸ್ನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಟೊಮೊಟೊ ಸಾಸ್ ಮಾಡ್ತಾ ಇದ್ದೀನಿ. ಸೊ ನಾನ್ ಕೂಡ ಎಲ್ಲಾ ವಿಡಿಯೋಸ್ನ ನೋಡ್ತಾ ಇದ್ದೆ, ನಾನೊಮ್ಮೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಟೊಮೊಟೊ ಸಾಸ್ನ ತುಂಬಾ ಅಂದ್ರೆ ತುಂಬಾ ಯೂಸ್ ಮಾಡೋದು ನನ್ ಮಗ. ಎಲ್ಲದಕ್ಕೂ ಕೇಳ್ತಾನೆ. ಈವನ್ ಚಪಾತಿ, ದೋಸೆ, ಇಡ್ಲಿ ಇಷ್ಟೇ ಅಲ್ಲ, ಪಲಾವ್ ಮಾಡಿದ್ರು ಕೂಡ ಅಮ್ಮ ಸಾಸ್ ಹಾಕಿ ನಾನು ತಿಂತೀನಿ ಅಂತ ಹೇಳ್ತಾನೆ. ಸೊ ಹಾಗಾಗಿ ಮನೇಲೆ ಟ್ರೈ ಮಾಡಿದ್ರೆ ಹೇಗಿರುತ್ತೆ ಅಂತ ನೋಡೋಣ ಅಂತ ಬಂದ್ರೆ ತುಂಬಾನೇ ಚೆನ್ನಾಗಿತ್ತು. ಸೊ ಬನ್ನಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗ್ದಲೇ ಇದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಂದು ಸಪೋರ್ಟ್ನ ನಮಗೆ ಕೊಡಿ. ಹಾಗೆ ನಿಮ್ಮ ಒಂದು ಲೈಕ್ ಮತ್ತೆ ಕಾಮೆಂಟ್ನ, ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮೂಲಕ ತಿಳಿಸ್ತಾ ಹೋಗಿ. ಸೊ ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇನೆ ಕೊನೆವರೆಗೂ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದೀನಿ. ನಾನಿಲ್ಲಿ ಒಂದು 2 kg ಅಷ್ಟು ಟೊಮೊಟೊನ, ತುಂಬಾ ಹಣ್ಣಾಗಿರುವಂತ ಟೊಮೊಟೊನ ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಅದನ್ನ ಹುದುದಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದ್ 8 ಎಸಳಷ್ಟು ಬೆಳ್ಳುಳ್ಳಿ ಕೂಡ ಬಿಡಿಸಿ ಹಾಕೊಂಡಿದ್ದೀನಿ. 1 ಇಂಚಷ್ಟು ಚಕ್ಕೆನ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಅರ್ಧ ಈರುಳ್ಳಿನ ಕಟ್ ಮಾಡಿ ಬೇಯಲಿಕ್ಕೆ ಅಂತ ಟೊಮೊಟೊ ಒಳಗಡೆನೆ ಹಾಕಿ ಚೆನ್ನಾಗಿ ಕುದಿಬೇಕಾದ್ರೆ ಅದು ಟೊಮೊಟೊ ನೀಟಾಗಿ ನೀರು ಬಿಟ್ಕೊಳುತ್ತೆ. ನಾನಿಲ್ಲಿ ಹುಳಿ ಟೊಮೊಟೊನ ತಗೊಂಡಿದ್ದೀನಿ. ಸೊ ಆ ಒಂದು ಹಂತದಲ್ಲಿ ನಾನು ಒಂದು ಈ ಕಾಫಿ ಫಿಲ್ಟರ್ ಮಾಡ್ತೀವಲ್ವಾ, ಅದೇ ಜಾಲರಿನಲ್ಲಿ ನಾನೇನ್ ಮಾಡಿದ್ದೀನಿ, ಒಂದು ಪಲಾವ್ ಎಲೆನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಒಂದ್ 4ರಿಂದ 5ರಷ್ಟು ನಾನು ಲವಂಗ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 7ರಿಂದ 8ರಷ್ಟು ನಾನು ಕಪ್ಪು ಮೆಣಸು, ಏನ್ ಕಾಳು ಮೆಣಸು ಬರುತ್ತೆ ಅದನ್ನ ಹಾಕೊಂಡಿದ್ದೀನಿ. ಅದ್ರ ಜೊತೆ 1 ಇಂಚಷ್ಟು ಚಕ್ಕೆ ಕೂಡ ಹಾಕಿ, ಏನ್ ಟೊಮೊಟೊ ಹೀಗೆ ನೀರ್ ಬಿಟ್ಟು ಬೇಯ್ತಾ ಇರುತ್ತಲ್ಲ ಆ ಹಂತದಲ್ಲಿ ಅದನ್ನ ನೀಟಾಗಿ ಮುಳುಗೋ ತರ ಹಿಟ್ಟು ಬೇಯಿಸ್ತಾ ಇದ್ದೀನಿ. ಹೀಗೆ ಬೇಯ್ಬೇಕಾದ್ರೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ರುಚಿಗೆ ತಕ್ಕಷ್ಟೇ ಇವಾಗ್ಲೇ ಹಾಕೊಂತ ಇದ್ದೀನಿ. ಆಮೇಲೆ ನಾನೇನು ಉಪ್ಪು ಹಾಕಕ್ ಹೋಗಿಲ್ಲ, ಹೀಗೆ ಉಪ್ಪನ್ನು ಕೂಡ ಹಾಕಿದ್ದೀನಿ. ಹೀಗೆ ಚೆನ್ನಾಗಿ ಟೊಮೊಟೊ ಬೇಗ ಬೇಯುತ್ತೆ ಒಂದು, ಮತ್ತೆ ನಮಗೆ ಎದ್ರಲ್ಲಿ ಕೂಡ ಉಪ್ಪಿನ ಅಂಶ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಬೆಂದಾದ್ಮೇಲೆ ಆ ನಾನು ಏನು ಜಾರಿನಲ್ಲಿ ಹಾಕಿಟ್ಟಿದ್ನೆ ಆ ಸ್ಪೈಸಸ್ನೆಲ್ಲ ತೆಗೆದು ಬಿಟ್ಟಿದ್ದೀನಿ. ನೀಟಾಗಿ ತೆಗ್ದು ಆದ್ಮೇಲೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಅಂತ ಬಿಟ್ಟು, ಹೀಗೆ ತಣ್ಣಗೆ ಆದ್ಮೇಲೆ ಒಂದು ಜಾರ್ಗೆ ಹಾಕೊಂಡು ಚೆನ್ನಾಗಿ ಅದನ್ನ ತುಂಬಾ ಅಂದ್ರೆ ತುಂಬಾ ನುಣ್ಣಗೆ ರುಬ್ಕೊಂಡ್ ಬರ್ತಾ ಇದ್ದೀನಿ. ಸೊ ಇದ್ರಲ್ಲಿ ಹೇಗೆ ನಾವು ತುಂಬಾ ಫೈನ್ ಪೇಸ್ಟ್ ಆಗಿ ರುಬ್ಬಿದ್ರು ಕೂಡ ನಾವ್ ಅದನ್ನ ಒಂದು ಸಾರಿ ಫಿಲ್ಟರ್ ಮಾಡ್ಲೇಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮತ್ತೊಮ್ಮೆ ಇದನ್ನ ನೀಟಾಗಿ ಫಿಲ್ಟರ್ ಮಾಡ್ಕೊಂತಾ ಇದ್ದೀನಿ. ಯಾಕೆ ಅಂತಂದ್ರೆ ಹೀಗೆ ಮಾಡೋದ್ರಿಂದ ಆ ಟೊಮೊಟೊದಲ್ಲಿ ಇರುವಂತಹ ಪುಟ್ ಪುಟ್ಟದಾಗಿ ಏನು ಈ ಸೀಡ್ಸ್ ಇರುತ್ತೆ ಅದೆಲ್ಲ ತುಂಬಾ ಚೆನ್ನಾಗಿ ಗ್ರೈಂಡ್ ಆಗಿರಲ್ಲ. ಸೊ ಹಾಗಾಗಿ ನಾನು ಒಂದ್ಸಲ ಹೀಗೆ ಚೆನ್ನಾಗಿ ಒಂದ್ ದೊಡ್ಡ ಜಾಲರಿ ತಗೊಂಡು ಅದನ್ನ ಕೂಡ ನೀಟಾಗಿ ಸೋದಿಸ್ಕೊಂತಾ ಇದ್ದೀನಿ.
ನೋಡ್ತಾ ಇರ್ಬೋದು, ಅದರಲ್ಲಿ ಗಟ್ಟಿ ಅಂಶ ಎಲ್ಲ ನೀಟಾಗಿ ಸೀಡ್ಸ್ ಏನಿತ್ತು ಅದೆಲ್ಲ ನೀಟಾಗಿ ಒಂದ್ ಕಡೆ ಬಂದ್ಬಿಟ್ಟಿದೆ. ಸೊ ಇದಿಷ್ಟು ಮಾಡಾದ್ಮೇಲೆ ನಾನು ಮತ್ತೆ ಒಂದು ಪ್ಯಾನಲ್ಲಿ ಹಾಕೊಂಡಿದ್ದೆ ಅಲ್ವಾ, ಇದನ್ನ ತಗೊಂಡು ಚೆನ್ನಾಗಿ ಅದನ್ನ ಮತ್ತೆ ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೈಸಾಗಿ ಬಂದಿದೆ ಅಲ್ಲ. ಸೊ ತುಂಬಾ ಅಂದ್ರೆ ತುಂಬಾ ನೈಸಾಗಿ ಬಂದಿದೆ. ಇದಕ್ಕೆ ನಾನು ಒಂದ ನಮ್ಗೆ ಟೇಸ್ಟ್ಗೆ ಅನುಸಾರವಾಗಿ ಹಾಕೋಬಹುದು. ನಾನೊಂದು 7ರಿಂದ 8 ಟೇಬಲ್ ಸ್ಪೂನ್ ಅಷ್ಟು ನಾನು ಸಕ್ಕರೆನ ಹಾಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಅಷ್ಟು ವೆನಿಗರ್ನ ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ರೆಡ್ ಚಿಲ್ಲಿ ಪೌಡರ್ನ ಹಾಕೊಂಡಿದ್ದೀನಿ. ಹೀಗೆ ಹಾಕೊಂಡು ಚೆನ್ನಾಗಿ ಬೇಯಿಸಿದ್ರೆ ತುಂಬಾ ಟೇಸ್ಟ್ ಆಗಿರುವಂತಹ ಕೆಚಪ್ ಮನೇಲೇ ರೆಡಿ ಆಗೋಗ್ಬಿಡುತ್ತೆ. ನಿಜವಾಗ್ಲೂ ಮಾರ್ಕೆಟಲ್ಲಿ ಇರುವಂತಹ ಟೇಸ್ಟೇ ಬಂದಿದೆ. ನನ್ನ ಮಗಂಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗೋಯ್ತು. ಅವನಂತೂ ಬಿಡಿ ಎಲ್ಲದಕ್ಕೂ ಎಲ್ಲಾ ತಿಂಡಿಗೂ ಕೇಳ್ತಾನೆ. ನಾನೇನಾದ್ರೂ ಫ್ರಿಡ್ಜಲ್ಲಿ ಸಾಸ್ ಅವನಿಗೆ ಕೈಗೆ ಸಿಗೋ ತರ ಇಟ್ರೆ ನಾವು ಮತ್ತೆ ತೆಗೆದು ನೋಡೋ ಅಷ್ಟ್ರಲ್ಲಿ ಇರೋದೇ ಇಲ್ಲ. ಸೊ ಹಾಗಾಗೆ ತಿಂದಿರ್ತಾನೆ, ಅಷ್ಟು ಇಷ್ಟಪಟ್ಟು ತಿಂತಾನೆ. ಸೊ ಮನೇಲೇ ಮಾಡೋದ್ರಿಂದ ಸ್ವಲ್ಪ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದಂತ ಮಾಡಿದೆ. ಸೊ ನೋಡ್ತಾ ಇರ್ಬೋದು, ಈ ಹದಕ್ಕೆ ಬಂದ್ಮೇಲೆ ನಾನು ಅದನ್ನ ಒಂದು ಪ್ಲೇಟ್ಗೆ ಹಾಕಿ ನೋಡ್ತಾ ಇದ್ದೀನಿ. ಅದು ತುಂಬಾ ಜಾರಿ ಹೋಗ್ತಾ ಇರ್ಲಿಲ್ಲ. ಸೊ ಅದು ಗಟ್ಟಿಯಾಗಿ ಕೂರ್ತಾ ಇತ್ತು. ಅದಕ್ಕೆ ಬಂದ್ಮೇಲೆ ಅದನ್ನ ಸ್ಟವ್ನ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಅಂತ ಬಿಟ್ಟು ಒಂದು ಗ್ಲಾಸ್ ಕಂಟೈನರ್ಗೆ ನಾನು ಇದನ್ನ ಫಿಲ್ ಮಾಡಿ ಇಟ್ಕೊಂತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವೇ. ಸೊ ಇದು ಮಾರ್ಕೆಟಲ್ಲಿ ಏನ್ ಕಲರ್ ಇದೆ ಅದೇ ಕಲರಲ್ಲಿ ಬಂದಿದೆ. ಸೊ ನಾನು ಇದನ್ನ ಒಂದು ಒದ್ದೆ ಇಲ್ದಲೇ ಇರುವಂತದ್ದು, ಅಂದ್ರೆ ಅದರಲ್ಲಿ ನೀರಿನ ಅಂಶ ಇಲ್ದಲೇ ಇರುವಂತಹ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಇಟ್ಕೊಂತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನಾನು ತಿನ್ಲಿಕ್ಕೆ ಕೂಡ ಕೊಟ್ಟಿದ್ದೆ, ನಾನು ಕೂಡ ಟೇಸ್ಟ್ ಮಾಡಿದೆ, ಚೆನ್ನಾಗೇ ಬಂದಿತ್ತು. ನೋಡಿ, ಈ ತರ ಒಂದು ಗ್ಲಾಸ್ ಕಂಟೈನರ್ ಅಥವಾ ಗ್ಲಾಸ್ ಬಾಟಲ್ ಏನಾದ್ರೂ ಇದ್ರೆ ನೀವು ಅದ್ರೊಳಗಡೆ ಫಿಲ್ ಮಾಡಿ ಇಟ್ಕೊಂಡ್ರೆ ಫ್ರಿಡ್ಜ್ ಅಲ್ಲಿ ಅದ್ ಖಾಲಿ ಆಗೋವರೆಗೂ ನಾವು ಯೂಸ್ ಮಾಡ್ಬೋದು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗನ್ಗೆ ತಿನ್ಲಿಕ್ಕೆ ಕೊಡೋಣ ಅಂತ ಹೇಳಿ ನಾನು ಒಂದ್ 2 ಸ್ಪೂನ್ ಅಷ್ಟು ಟೊಮೆಟೊ ಕೆಚಪ್ನ ಹಾಕೊಂಡಿದ್ದೀನಿ. ಮನೇಲೆ ಮಾಡಿರೋ ಅಂತಹ ಮಯಾನೀಸ್ ಕೂಡ ಇತ್ತು, ಅದನ್ನು ಕೂಡ ನಾನು ಸ್ವಲ್ಪ ಹಾಕಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಕೂಡ ಹಾಕಿ ಹೀಗೆ ಮಿಕ್ಸ್ ಮಾಡ ಆದ್ಮೇಲೆ ಅವ್ರಿಗೆ ತಿನ್ನೋದಕ್ಕೆ ಅಂತ ಹೇಳಿ ಇವತ್ತು ಸಂಡೇ ಅಲ್ಲ, ಸೊ ಹಾಗಾಗಿ ಸ್ನ್ಯಾಕ್ಸ್ ಕೂಡ ಮಾಡಿದ್ದೆ. ಸೊ ಅದ್ರ ಜೊತೆ ನಾನು ಈ ಒಂದು ಸಾಸ್ನ ಕೊಡ್ತಾ ಇದ್ದೀನಿ. ತಿಂದ ಆಗೋವರೆಗೂ ಅವರು ಅಂಗಡಿಯಿಂದ ತಗೊಂಬಂದಿರೋ ಸಾಸ್ ಅಂತಾನೆ ಅನ್ಕೊಂಡಿದ್ರು. ಇದ್ರ ರಿಯಾಕ್ಷನ್ ನೋಡ್ತಾ ಇರ್ಬೋದು ನೀವು, ನನ್ ಮಗದ್ ಹೇಗಿರುತ್ತೆ ಅನ್ಬಿಟ್ಟು. ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಹಿಂಗಿ ಅನ್ಕೊಂಡ್ ತಿಂತಾ ಇದ್ದಾನೆ. ಸೊ ಹೊರಗಡೆಯಿಂದ ತಂದಿರೋದನ್ನಾದ್ರೆ ಕೊಡ್ಲಿಕ್ ನಾವ್ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ, ಹೇಗೆಲ್ಲ ಇರುತ್ತೋ, ಅದನ್ನ ಕೊಡ್ಬೋದು ಬೇಡವೋ ಅನ್ನೋದೇ ಮಕ್ಳಿಗೆ ನಮಗೆ ಗೊತ್ತಾಗದೇ ಇಲ್ಲ. ಸೊ ಅವ್ರ ಹೆಲ್ತ್ ಕಾನ್ಶಿಯಸ್ ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಏನೇ ಒಂದು ತಿಂಡಿನಾದ್ರೂ ಕೂಡ ಕೊಡ್ತಾ ಇರ್ತೀವಿ. ಸೊ ಮನೇಲೇ ಮಾಡಿರೋದ್ರಿಂದ ಯಾವುದೇ ರೀತಿಯಾಗಿರುವಂತಹ ಕೆಮಿಕಲ್ಸ್ನ ಯೂಸ್ ಆಗ್ದಲೆ ತುಂಬಾ ಒಳ್ಳೆ ರೀತಿ ಇರುವಂತದನ್ನ ನಾವು ತಂದು ಯೂಸ್ ಮಾಡಿರೋದ್ರಿಂದ ಭಯ ಇಲ್ದಲೇನೆ ಕೊಡ್ಬೋದು.
ನೀವೊಂದ್ಸಲ ಸಾಸ್ ತಿಂದರೆ ತುಂಬ ಖುಷಿ ಬರ್ತೀರ, ತುಂಬ ತುಂಬ ಟೇಸ್ಟಿ ಆಗಿರುತ್ತೆ. ನೋಡಿ, ನಾನು ಚಟ್ನಿ ಇದು ಸಾಸ್ಗೆ ಇಟ್ಕೊಂಡು ತಿಂತಿದ್ದೀನಿ.
ಇದ್ರ ಜೊತೆಗೆ ನನ್ನ ಮಗ ಮನೇಲಿ ಇದ್ರಂತೂ ನನ್ಗಂತೂ ತುಂಬಾ ಅಂದ್ರೆ ತುಂಬಾ ತಲೆನೋವು. ಯಾಕೆಂದ್ರೆ ಒಂದು ನಿಮಿಷ ಸುಮ್ನೆನೇ ಇರಲ್ಲ ಅವ್ನು. ನೋಡಿ, ಸೈಕಲ್ ಅಂದ್ರೆ ಅಷ್ಟು ಇಷ್ಟಪಡ್ತಾನೆ. ಸೊ ಟಿವಿನಲ್ಲಿ ಸೈಕಲ್ ರೇಸ್ನ ಹಾಕೊಂಡು ಹೀಗ್ ಮಾಡ್ಕೊಂಡ್ ಕೂತಿದ್ದಾನೆ. ಇವನಿಗೆ ಹೆಲ್ಪರ್ ಆಗಿ ನನ್ನ ಮಗಳು. ಸೊ ಅವನಿಗೆ ತುಂಬಾ ಸುಸ್ತಾಯ್ತು ಅಂತಿದಂಗೆ ಎನರ್ಜಿ ಡ್ರಿಂಕ್ ಅಂತ ಹೇಳ್ಬಿಟ್ಟು ಅವಳು ತಗೊಂಬಂದ್ ಕೊಡ್ಬೇಕಾಗತ್ತೆ. ಇವಾಗ ಎನರ್ಜಿ ಡ್ರಿಂಕ್ ಅಂತ ಹೇಳಿ ಒಂದ್ ಬಾಟಲ್ ಅಲ್ಲಿ ನೀರು ತುಂಬಿಸಿಟ್ಕೊಂಡು ಅವಾಗ ಅವಾಗ ತಗೊಂಡ್ ಬಂದು ತುಂಬಾ ಸುಸ್ತಾಗಿದೆ ಅಂತ ಹೇಳ್ಬಿಟ್ಟು ಕೊಡೋದು. ಸೊ ಏನಾದ್ರೂ ಒಂದ್ ಕೂತಿರೋ ಹತ್ರ ಸುಮ್ನೆ ಕೂತಿಲ್ದಲೆ ಏನಾದ್ರೂ ಒಂದ್ ಮಾಡ್ತಾನೆ ಇರ್ತಾನೆ. ಇದು ನನ್ ಮಗನ ತರ್ಲೆ ಆಟಗಳು. ಸೊ ಅಪ್ಪ ಮತ್ತೆ ತಮ್ಮ ಊರಿಂದ ಬಂದಿದ್ರು. ಅವ್ರು ಏನೇನೆಲ್ಲ ನನ್ಗೆ ತುಂಬಿಸ್ಕೊಂಡ್ ಬಂದಿದ್ದಾರೆ ಅಂತ ನೋಡಿ. ಸೊ ನಮ್ಮನೇಲಂತೂ ಅಲ್ಲಿಂದ ಊರಿಂದ ಬರ್ಬೇಕಾದ್ರೆ ಏನಾದ್ರೂ ಸರಿ ನಮ್ಮಮ್ಮ ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಸೊ ಫ್ರೆಶ್ ಆಗಿರುವಂತಹ ಕರ್ಬೇವನ್ನ ಕೊಟ್ಟು ಕಳ್ಸಿದ್ದಾರೆ. ತುಂಬಾ ಒಂದು ಬ್ಯಾಗ್ ಫುಲ್ ಇತ್ತು. ನಾನು ಅದನ್ನೆಲ್ಲ ತೆಗೆದು ತೆಗೆದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಮಕ್ಕಳಿಗೆ ಅಜ್ಜಿ ತಾತಂದಿರು ಬರ್ತಿದ್ದಾರೆ ಅಂತ ಅಂದ ತಕ್ಷಣ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡುತ್ತೆ. ಯಾಕೆ ಅಂತ ಅಂದ್ರೆ ಅವ್ರ ಪ್ರೀತಿ ಜೊತೆಗೆ ಏನೇನೋ ತುಂಬಿಸ್ಕೊಂಡ್ ಬಂದಿರ್ತಾರೆ ನಮ್ಮಮ್ಮ. ಒಂದಷ್ಟು ಸ್ವೀಟ್ಸು, ಅದ್ರ ಜೊತೆಗೆ ನಿಪ್ಪಟ್ಟು ಮಾಡ್ಕೊಟ್ ಕಳ್ಸಿದ್ದಾರೆ, ಒಬ್ಬಟ್ಟು, ಕರ್ಜಿಕಾಯಿ, ಸಾರಿ ಒಬ್ಬಟ್ಟು, ರವೆ ಉಂಡೆ, ಎಳ್ಳೊಬ್ಬಟ್ಟು, ಕಾಳೊಬ್ಬಟ್ಟು, ಅದ್ರ ಜೊತೆಗೆ ಕಾಳೊಬ್ಬಟ್ಟು ಜೊತೆ ಸಾಂಬಾರ್ ಕೂಡ ಕೊಟ್ ಕಳ್ಸಿದ್ರು. ಏನೇನೋ ತುಂಬಾ ಕೊಟ್ ಕಳಿಸ್ತಾ ಇರ್ತಾರೆ. ಅಲ್ಲಿ ಬಂದಾಗ್ಲಿಂದ ಬಂದ್ರು ಅಂತ ಅಂದ್ರೆ ತಿನ್ನಕ್ಕಂತೂ ಏನೇನಾದ್ರೂ ಮಕ್ಳಿಗ್ ಮಾಡ್ಕೊಂಡ್ ಬರ್ತಾರೆ. ಸೊ ಅಜ್ಜಿ ತಾತನ್ ಪ್ರೀತಿ ಸಿಗೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ. ಸೊ ನಮ್ಮನೇಲಂತೂ ನಮ್ಮ ಮಕ್ಳಿಗೆ ಎರಡೂ ಕಡೆ ಅಜ್ಜಿದಿರು ಆಗ್ಲಿ ತಾತಂದಿರಾಗಿರ್ಲಿ ಪ್ರೀತಿ ಹೇರಳವಾಗಿ ಸಿಕ್ಬಿಟ್ಟಿದೆ. ತುಂಬಾ ಅದೃಷ್ಟವಂತ ಮಕ್ಳು ಅಂತ ಹೇಳ್ಬೋದು. ಸೊ ಯಾಕೆ ಅಂತ ಅಂದ್ರೆ ನಮಗೆ ಅಜ್ಜಿ ಪ್ರೀತಿ ಸಿಕ್ತು, ತಾತನ ಪ್ರೀತಿ ನಿಜವಾಗ್ಲೂ ನಾವು ನೋಡ್ಲೇ ಇಲ್ಲ. ಆ ಪ್ರೀತಿ ಹೇಗಿದೆ ಅಂತ ಕೂಡ ನಮ್ಗೆ ಗೊತ್ತಾಗ್ಲೇ ಇಲ್ಲ. ನಾವ್ ಹತ್ರ ಹೋದಾಗ್ಲೆಲ್ಲ ನಮ್ಗೆ ಆ ತಾತನ ಪ್ರೀತಿ ಅನ್ನೋದು ಇದ್ರೂ ನಮಗ್ ಸಿಗ್ತಾ ಇರ್ಲಿಲ್ಲ. ಇವಾಗ ನನ್ ಮಕ್ಳು ನೋಡಿದ್ರೆ ತಾತಂದಿರ ಪ್ರೀತಿ ಎಷ್ಟೆಲ್ಲ ಸಿಗುತ್ತೆ, ಹೇಗೆಲ್ಲ ಇರುತ್ತೆ, ಅವ್ರು ಎಷ್ಟೆಲ್ಲ ಚೆನ್ನಾಗ್ ಆಟ ಆಡಿಸ್ತಾರೆ ಅಂತ ತುಂಬಾ ಅಂದ್ರೆ ತುಂಬಾ ಖುಷಿಲಿ ನೋಡ್ತಾ ಇರ್ತೀನಿ ನಾನಂತೂ. ಸೊ ಹೀಗೆ ನಮ್ಮಮ್ಮ ನೋಡಿ ಮೊಮ್ಮಗನ್ಗೆ ಅಂತ ಹೇಳ್ಬಿಟ್ಟು ರವೆ ಉಂಡೆ, ನಿಪ್ಪಟ್ಟು, ಫ್ರೆಶ್ ಆಗಿರುವಂತಹ ಪುದೀನ, ಅಲ್ಲೇ ಮನೆ ಹಿಂದೆ ಬೆಳೆದಿರುವಂತಹ ನಿಂಬೆ ಹಣ್ಣು, ಅದ್ರ ಜೊತೆಗೆ ನನ್ ಮಗನ್ಗೆ ಅಂತ ಸಪ್ರೇಟ್ ಆಗಿ ಹಸಿನ್ ತುಪ್ಪನ ಕೊಟ್ ಕಳ್ಸಿದ್ದಾರೆ. ನಾಟಿ ಹಸಿನ್ ತುಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಅಂತ ಕೊಟ್ ಕಳ್ಸಿದ್ದಾರೆ. ಯಾರು ಯೂಸ್ ಮಾಡ್ಬೇಡಿ, ಅದನ್ನ ಶ್ರೀಗ್ ಮಾತ್ರ ಹಾಕಿ ಅಂತ ಕೊಟ್ಟಿದ್ರು. ಅದ್ರ ಜೊತೆಗೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಕೂಡ ಕೊಟ್ಟಿದ್ದಾರೆ. ನಮ್ಗೆಲ್ಲ ಸಪ್ರೇಟ್ ಆಗಿ ಬೇರೆ ತುಪ್ಪನ ಕೊಟ್ ಕಳ್ಸಿದ್ದಾರೆ. ನಾನು ಹೇಳ್ತಾ ಇದ್ದೆ, ನೀನ್ ಇಷ್ಟೊಂದೆಲ್ಲ ಕೊಟ್ ಕಳ್ಸಿರೋದಕ್ಕೆ ಅಮ್ಮ ಅವನ್ ಅಷ್ಟೊಂದ್ ತರ್ಲೆ ಹಾಡೋದು ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಬೇಳೆ ಒಬ್ಬಟ್ಟು, ಎಳ್ಳೊಬ್ಬಟ್ಟು, ಸಾಂಬಾರು ಎಲ್ಲ ಕೊಟ್ ಕಳ್ಸಿದ್ರು ನಮ್ಮಮ್ಮ. ಎಳ್ಳೊಬ್ಬಟ್ಟಂತೂ ತುಂಬಾ ಅಂದ್ರೆ ತುಂಬಾ ತೆಳುವಾಗಿ ತಟ್ಟಿರ್ತಾರೆ, ತುಂಬಾ ಟೇಸ್ಟ್ ಆಗಿರುತ್ತೆ ಅಮ್ಮ ಮಾಡೋದು. ಅವ್ರ ಹತ್ರ ರೆಸಿಪಿ ತಿಳ್ಕೊಂಡು ನಾನ್ ಕೂಡ ಎಳ್ಳೊಬ್ಬಟ್ಟು ಮಾಡಿ ನಿಮ್ಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ ಎಷ್ಟು ತೆಳ್ಳಗಿದೆ, ತುಂಬಾ ತೆಳ್ಳಗಿದೆ, ಅಷ್ಟು ಟೇಸ್ಟ್ ಆಗಿರುತ್ತೆ.
ಕಾಯಿ ಒಬ್ಬಟ್ಟು ಮತ್ತೆ ಎಳ್ಳೊಬ್ಬಟ್ಟು ಎರಡು ಕೂಡ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ನನ್ಗಂತೂ ಎಳ್ಳೊಬ್ಬಟ್ಟು ತುಂಬಾ ಇಷ್ಟಪಟ್ಟು ತಿಂತೀನಿ. ಸೊ ಇದೆಲ್ಲವನ್ನು ನಮ್ಮಮ್ಮ ಒಂದಷ್ಟು ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಸಪ್ರೇಟಾಗಿ ಕೊಟ್ಟು ಕಳ್ಸಿದ್ದಾರೆ. ಎಲ್ಲಿ ಯಾವ್ದನ್ನ ಮರ್ತು ಬಿಡ್ತೀನೋ ಅಂತ ಒಂದೊಂದೇ ಒಂದೊಂದೇ ನೆನಪಾದಂಗೆ ನೆನಪಾಗ್ದಂಗೆ ಒಂದು ಬ್ಯಾಗ್ ಇಟ್ಬಿಟ್ಟು ಎಲ್ಲದನ್ನು ತಗೊಂಡ್ ಬಂದ್ ತಗೊಂಡ್ ಬಂದ್ ಅದ್ರೊಳಗಡೆ ಹಾಕಿ ಕೊಟ್ಟು ಕಳಿಸ್ತಾರೆ. ಎಷ್ಟು ಖುಷಿ ಅಲ್ಲ, ತವ್ರ ಮನೆಯಿಂದ ಏನೇನೆಲ್ಲ ಬರುತ್ತೆ. ನಿಜವಾಗ್ಲೂ ಅದೃಷ್ಟ ಇದ್ದವರಿಗೆ ಮಾತ್ರ ಈ ಒಂದು ಪ್ರೀತಿ ಸಿಗೋದು ಅಂತ ಅನ್ಕೊಂತೀನಿ. ನಮ್ಮನೇಲಂತೂ ತುಂಬಾ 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 ಖುಷಿ ಆಗುತ್ತೆ ಇದನ್ನ ನೋಡಿದ್ರೆ. ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ವಿಡಿಯೋಸ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.